ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿ ವ್ರತವನ್ನು ಸಾಮಾನ್ಯವಾಗಿ ಎಲ್ಲರೂ ಆಚರಣೆ ಮಾಡ್ತೀವಿ. ಆದರೆ ಈ ವ್ರತದ ನಿಯಮಗಳೇನು ಅಂತ ಹಲವರಿಗೆ ತಿಳಿದಿಲ್ಲ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕಾದ್ರೆ ಪಾಲಿಸಬೇಕಾದಂಥ ಬಹುಮುಖ್ಯ ವ್ರತಗಳ ನಿಯಮಗಳ ವ್ರತದ ನಿಯಮವನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ವ್ರತವನ್ನು ಪ್ರತಿ ಮಾಸದ ಚತುರ್ಥಿ ದಿನದಂದು ಆಚರಣೆ ಮಾಡಬೇಕು. ಚತುರ್ಥಿಯ ದಿನ ಬೆಳಗ್ಗೆ ಎಳ್ಳೆಣ್ಣೆಯನ್ನು ಮೈಗೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಎರಡನೆಯದಾಗಿ ತಮ್ಮ ಶಕ್ತಿಯ ಅನುಸಾರ ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಗಣಪತಿ ವಿಗ್ರಹವನ್ನು ಪೂಜಿಸತಕ್ಕದ್ದು. ತಮ್ಮ ಶಕ್ತಿಗೆ ತಕ್ಕಂತೆ ಹಣದಲ್ಲಿ ವಂಚನೆ ಮಾಡದೆ ಪೂಜೆಯನ್ನು ನೆರವೇರಿಸಬೇಕು. ಅಂದರೆ ನಮಗೆ ಅಸಾಧ್ಯವಿದ್ದರೂ ಕೂಡ ಹೂವು, ಹಣ್ಣು ನೈವೇದ್ಯಕ್ಕೆ ಕಡಿಮೆ ಮಾಡಿ ಪೂಜೆಯನ್ನು ಮಾಡಬಾರದು. ಮೂರನೆಯ ನಿಯಮ, ಚೈತ್ರ ಮಾಸ ಮೊದಲುಗೊಂಡು ವ್ರತವನ್ನು ಆಚರಿಸಿದ್ರೆ ಸರ್ವೋತ್ತಮ ಫಲವನ್ನು ಪಡೆಯಬಹುದು. ಮೊದಲಿಗೆ ನೀವು ಇದೇ ಮೊದಲ ಬಾರಿ ವ್ರತವನ್ನು ಆಚರಿಸ್ತಾ ಇದ್ದೀರಾ ಅನ್ನೋದಾದರೆ ನೀವು ಚೈತ್ರ ಮಾಸದಲ್ಲಿ ಈ ವ್ರತವನ್ನು ಪ್ರಾರಂಭಿಸಿದ್ರೆ ತುಂಬಾ ಒಳ್ಳೆಯದು. ನಂತರ ನಿಯಮ, ಸಂಜೆ ಚಂದ್ರೋದಯ ಆಗುವವರೆಗೂ ನಿರಾಹಾರಿಯಾಗಿರಬೇಕು. ನಂತರವೇ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಆ ದಿನ ಉಪವಾಸ ಮಾಡಿ ಮಾರನೆಯ ದಿನ ಪಾರಣೆ ಮಾಡಬಹುದು. ಉಪವಾಸ ಇರಲು ಸಾಧ್ಯವಾಗದೇ ಇರುವಂಥವರು ಪೂಜೆಯ ನಂತರ ರಾತ್ರಿ ಉಪ್ಪಿಲ್ಲದ ಮೊಸರನ್ನ, ಕಡುಬು, ಸಿಹಿ ಸಜ್ಜೆಯನ್ನು ಸೇವಿಸಬಹುದು. ಕನಿಷ್ಠ ಒಂದು ವರ್ಷವಾದರೂ ಪೂಜೆ ಮಾಡಿ ನಂತರ ಉದ್ಯಾಪನೆಯನ್ನು ಮಾಡಬೇಕು. ಮಹಾಗಣಪತಿ ನಿತ್ಯ ಪೂಜೆಗಳಲ್ಲಿ ತುಳಸಿಯನ್ನು ಅರ್ಪಿಸಬಾರದು. ವಿಶೇಷ ವ್ರತ ಪೂಜೆಗಳಲ್ಲಿ ಉಪಯೋಗಿಸಬಹುದು ಅಂತ ಹೇಳಲಾಗತ್ತೆ. ಇನ್ನು ಕಣಗಲೆ, ಗರಿಕೆ, ತುಂಬೆ ಮೊದಲಾದ ಪುಷ್ಪಗಳಿಂದ ಸ್ವಾಮಿಯನ್ನು ಅರ್ಚಿಸಿ ಸಂತುಷ್ಟಗೊಳಿಸಬೇಕು. ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿ ಬಂದರೆ ಅದು ತುಂಬಾ ವಿಶೇಷವೆನಿಸುತ್ತೆ. ಒಂದು ಮಂಗಳವಾರ ಅಂದರೆ ಒಂದು ತಿಂಗಳ ಮಂಗಳವಾರದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ್ರೆ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಂತಹ ಫಲ ನಮಗೆ ದೊರೆಯುತ್ತೆ. ಪೂಜೆ ಆರಂಭಿಸುವ ಮೊದಲು ಪ್ರಾಯಶ್ಚಿತ್ತ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇದು ವ್ರತಕ್ಕೆ ಪೂರ್ಣ ಫಲವನ್ನು ತರುತ್ತೆ. ಪ್ರತಿ ಮಾಸದಲ್ಲೂ ಆಯಾ ತಿಂಗಳ ಕಥೆಯನ್ನೇ ಓದಬೇಕು. ಓದುವ ಮೊದಲು ಪೂರ್ವ ಕಥೆಯನ್ನು ಓದಬೇಕು. ನಾನು ಪ್ರತಿ ತಿಂಗಳ ಕಥೆಯನ್ನು ಹೇಳ್ಬೇಕಾದ್ರೂ ತಪ್ಪದೆ ಹೇಳಿದ್ದೀನಿ. ನೀವು ಆಯಾ ತಿಂಗಳ ಕಥೆಯನ್ನು ಓದಬೇಕಾದ್ರೆ ತಪ್ಪದೆ ಪೂರ್ವಕಥೆಯನ್ನು ಓದಲೇಬೇಕು. ಆಗ ಮಾತ್ರ ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂರ್ಣ ಫಲ ದೊರೆಯುತ್ತೆ. ನಂತರ ಪ್ರತಿ ಮಾಸದ ಶಕ್ತ್ಯಾನುಸಾರ ದಾನವನ್ನು ಮಾಡಬೇಕು ಹಾಗೂ ಪ್ರತ್ಯೇಕವಾದ ನೈವೇದ್ಯವನ್ನು ಮಾಡಬೇಕು. ಯಾವ ತಿಂಗಳಲ್ಲಿ ಯಾವ ನೈವೇದ್ಯವನ್ನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.